ಅಲ್ಲ ಗೈಸ್, ಬಿಗ್ ಬಾಸ್ ಮನೇಲಿ ಇವ್ರು ಹಿಂಗ ಎದುರಿಸೋದು? ವಿಡಿಯೋ ನೋಡ್ತಿದ್ದ ನಾನೇ ಈ ರೇಂಜಿಗೆ ಎದುರಿದ್ದೀನಿ ಅಂದ್ರೆ ಪಾಪ ನಿದ್ದೆಗಣ್ಣಲ್ಲಿ ಮಧ್ಯರಾತ್ರಿ ಸುಖವಾಗಿ ಮಲಗಿದ್ದವ್ರಿಗೆ ಆ ರೀತಿ ಗೆಜ್ಜೆ ಹಾಕೊಂಬಂದ್ ಎದುರಿಸಿದ್ರೆ ಯಾರ್ ತಾನೇ ಎದುರೋದಿಲ್ಲ. ದೌ ಸಾರೋಗ್ಬಿಟ್ಟಿದ್ದಾರೆ ಗೈಸ್ ಅವ್ರು ಪಾಪ. ಎದ್ನೋ ಬಿದ್ನೋ ತಗೊಡ ಬಂದು ಬಾತ್ರೂಮು, ಕಿಚನ್, ಗಾರ್ಡನ್ ಏರಿಯಾ ಅಂತ ಎಲ್ಲಿ ಬೇಕಲ್ಲಿ ನಾಯಿ ಹುಡುಕ್ದಂಗ್ ಹುಡುಕ್ತಿದ್ದಾರೆ. ಪಾಪ ಯಾರು ಕಾಣ್ತಿಲ್ಲ ಅವ್ರಿಗೆ. ಇತ್ಲಾಗ ಜಾನ್ವರಿ ಹೊಡೆದ್ರೆ Bigg Boss please Bigg Boss door close ಮಾಡಿ ಅಂತಿದ್ದಾರೆ. ಆ ಕಡೆ ನಾನು ಇಲ್ಲಿ ಕ್ಲೋಸ್ ಅಪ್ ಅಲ್ಲಿ ನೋಡ್ತಿದ್ದೀನಿ, ಏನೋ ಜಾನ್ವರಿ ಹೇಳ್ತಿದಾರೆ ಅಂತ ರಕ್ಷಿತ ಸಪ್ಪಂದ್ ಎದ್ದು ಬಿಡ್ಬೇಕು. ನಾನು ನಿಜವಾದ ದೆವ್ವ ಬಂತೇನಪ್ಪ ಬಿಗ್ ಬಾಸ್ ಮನೇಲಿ ಅಂತಂದ್ರೆ ರಕ್ಷಿತಾ ಶೆಟ್ಟಿ ಎದ್ದು ಬಂದು ಬಾಗಿಲು ತೆಗೆದು ಇಣಿಕಿ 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 ನೋಡ್ತಿದ್ದಾರೆ. ಏನು ಇವ್ರು ಏನ್ ಮಾಡ್ತಿದ್ದಾರೆ, ಎಷ್ಟೊತ್ತಲ್ಲಿ ಎದ್ದು ಡಿಸ್ಕಷನ್ ಏನಾದ್ರು ಮಾಡ್ತಿದಾರೆ ಅಂತ. ಸೊ ಕತ್ಕತೆ ಇದಾರೆ ಗುರು ರಕ್ಷಿತಾ ಶೆಟ್ಟಿ ಅವರು. ನೀವೊಂದ್ಸಲ ನೋಡ್ಕೊಂಬನ್ನಿ.
ಏನಾಯ್ತು?
ಕೇಳಿಸ್ತದ?
ಗೆಜ್ಜೆ ಸೌಂಡಾ?
ಗೆಜ್ಜೆ ಸೌಂಡ್ ಬಂದಿದ್ದಕ್ಕೆ ನೋಡ್ದು ಲೈಟು ಆಪಾಗಿ ಆಪಾಗಿ ಆನ್ ಆಯ್ತು.
ಕೇಳಿಸ್ತಾ?
ನಿಜವಾಗ್ಲೂ ಗೆಜ್ಜೆ ಸೌಂಡ್.
ಗೆಜ್ಜೆ ಸೌಂಡ್ ಬಂತು.
ಈಗ ಅಪ್ಪೋ, ಈ ಚಿತ್ರ ನೋಡ್ರೆ ಭಯ ಆಯ್ತದ ಕಣ ನಂಗೆ. ಕರೆಕ್ಟಾಗಿ ಆಗೋಯ್ತು.
ಡೋರ್ ಏನಕ್ಕೆ ಮತ್ತೆ ಲಾಕ್ ಆಗಿಲ್ಲ?
ಡೋರ್ ಲಾಕ್ ಮಾಡಿ ಬಿಗ್ ಬಾಸ್ ಪ್ಲೀಸ್, ಭಯ ಆಗ್ತಾ ಇದೆ.
ಗೈಸ್, ನೀವು ಪ್ರೋಮೋ ನೋಡಿದ್ಮೇಲೆ ಗೊತ್ತಾಯ್ತಾನೆ ಯಾವ್ದೋ ಗೆಜ್ಜೆ ಸೌಂಡ್ ಕೇಳ್ತಾ ಇದೆ. ಇದನ್ನೆಲ್ಲ ನೋಡ್ತಿದ್ರೆ ಬಿಗ್ ಬಾಸ್ ಮೇಲೆ ಯಾವ್ದೋ ಹೆಣ್ದೆವ್ವ ಒಕ್ಕರ್ಸಿರ್ಬೇಕು. ಯಪ್ಪ, ಯಾರನ್ನ ಕರ್ಕೊಂಡು ಹೋಗುತ್ತೋ. ಅಲ್ಲಿ ಬೇರೆ ಯುವಕರು ಒಳ್ಳೊಳ್ಳೆ ಚೆನ್ನಾಗಿರೋರು ಇದಾರೆ. ಎತ್ಕೊಂಡೋಗಿ ಏನ್ ಮಾಡುತ್ತೋ ಏನೋ ದೇವ್ರೇ ಬಲ್ಲ. ನನ್ಗಂತೂ ಸಖತ್ ಭಯ ಆಗ್ತಿದೆ ಅಪ್ಪ. ಗಾಯಸ್, ಇದೆಲ್ಲ ತಮಾಷೆಗೆ ಮಾಡಿದ್ದು, ಇದ್ರಲ್ಲಿ ಏನು ತಪ್ಪು ತಿಳ್ಕೊಬೇಡಿ. ಬಿಗ್ ಬಾಸ್ ಮನೇಲಿ ಆ ದೆವ್ವನೆಲ್ಲ ಮಣ್ಣು ಇಲ್ಲ, ಎಲ್ಲಿಂದ ಬರುತ್ತೆ ಗಾಯ್ಸ್ ಬಿಗ್ ಬಾಸ್ ಮನೇಲಿ ದೆವ್ವ? ಅಲ್ಲಿ ಅಷ್ಟೊಂದ್ ಜನ ಇರ್ತಾರೆ, ಕ್ಯಾಮ್ರಾಮ್ಯಾನ್ಸ್ಗಳು, ಬಾಡಿ ಗಾರ್ಡ್ಸ್ಗಳು, ಟೆಕ್ನಿಷಿಯನ್ಸ್, ಸಾಕಷ್ಟು ಜನ ಮಧ್ಯರಾತ್ರಿ ವರ್ಕ್ ಮಾಡ್ತಾ ಇರ್ತಾರೆ. ಏನೂ ಇಲ್ಲ. ಇದು ಬಿಗ್ ಬಾಸ್ ನವರು ಈ ತರ ಒಂದು ಪ್ರೋಮೋನ ಕಟ್ ಮಾಡಿ ಹಾಕಿದ್ದಾರೆ. ಅಲ್ಲಿ ಇರೋ ಒಂದು ಕಂಟೆಸ್ಟೆಂಟ್ಸ್ ಗಳಿಗೆ ಝಲಕ್ ಕೊಡೋದಕ್ಕೆ, ಹೊರಗಡೆ ಇರೋ ಜನಕ್ಕೆ ಒಂದು ಹೈಪ್ ಕ್ರಿಯೇಟ್ ಮಾಡೋದಕ್ಕೆ ಮಾಡಿರೋಂತ ಒಂದು ಗಿಮಿಕ್ ಅಷ್ಟೇ ಇದು. ಒಂದು ಪ್ರೋಮೋ ಗಿಮಿಕ್ ಕಟ್ ಮಾಡಿದ್ದಾರೆ, ಇದ್ರಲ್ಲಿ ಎಂತದೂ ಇಲ್ಲ. ಸೊ ನಾನು ಇದನ್ನ ನಿಮಗೆ ಈ ರೀತಿಯಾಗಿ ತೋರಿಸಿದೆ ಅಂದ್ರೆ ನಿಮಗೆ ಒಂದ್ ಸ್ವಲ್ಪ ಖುಷಿ ಆಗ್ಲಿ, ಎಂಟರ್ಟೈನಿಂಗ್ ಆಗ್ಲಿ, ನಾನು ಪರ್ಫಾರ್ಮೆನ್ಸ್ ಮಾಡಿ ತೋರಿಸ್ದೆ, ನಾನು ಸ್ವಲ್ಪ ಕ್ರಿಯೇಟ್ ಮಾಡ್ಕೊಂಡು. ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ, ಯಾಕೆಂದ್ರೆ ನಿಮ್ಮ ಎಂಟರ್ಟೈನಿಂಗ್ ಮಾಡೋದೇ ನಮ್ಮ ಒಂದು ಜವಾಬ್ದಾರಿ. ಸೊ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಒಂದು ಸಪೋರ್ಟ್ ಮಾಡಿ. ಇದೇ ತರ ನಿಮಗೆ ಎಂಟರ್ಟೈನಿಂಗ್ ಆಗಿರೋ ವಿಡಿಯೋಗಳನ್ನ ಅಪ್ಡೇಟ್ ಮುಖಾಂತರ ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ಎಪಿಸೋಡ್ನ ನೋಡಿ ಏನಾಗಿದೆ ಎಂತ ಅಂತ ಎಲ್ಲ ಗೊತ್ತಾಗುತ್ತೆ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.